ವಂದನೆಗಳು, ಅಭಿನಂದನೆಗಳು. ಈಗ ನಾ ಇದನ್ನು ನೋಡಿದ್ರಂದ್ರೆ ಭಾಳ ಖುಷಿ ಆಗುತ್ತೆ ನನಗೆ. ಒಬ್ಬೊಬ್ಬರು ಇರ್ತಿದ್ದಿಲ್ಲ, ಒಬ್ಬೊಬ್ಬರು ಬರ್ತಿದ್ರು. ಈಗ ನಾ ಎಲ್ಲರೂ ಮೀಟಿಂಗ್ದಾಗ ಎಲ್ಲರೂ ಕೂಡಂತ ನಾ ಹೇಳಿದ್ರೆ ಯಾರೂ ಕೂಡ್ತಿದ್ದಿಲ್ಲ. ಹೆಚ್ಚಾನೆಚ್ಚು ನನ್ನ ಮನೆಯೂ ಭಾಳ ಮಂದಿ ನೋಡಿಲ್ಲ. ನನ್ನ ಮನೆ ಅಲ್ಲದು, ಎಸ್ ಆರ್ ಪಾಟೀಲ್ರ ಮನೆ. ನನ್ನ ಮನೆ ತುಬ್ಬರ್ಮಟ್ಟಿ. ಐ ಮತ್ತು ಕರೆಕ್ಟನ್ನ ಹೇಳ್ತೀನಿ. ಆದ್ರೆ ನನಗೆ ಇಬ್ಬರು ಮಕ್ಕಳು, ಒಬ್ಬ ಡೆತ್ ಆದ, ಈಗಿರೋ ಒಬ್ಬನ, ಅವ್ನಿಗಿಬ್ಬರು ಮೊಮ್ಮಕ್ಕಳು. ನನಗಿರೋರು ಒಂದು ಡಿಪ್ಲೊಮಾ ಆಗಿದೆ, ಸೊಸೆದ ಬಿ ಎಸ್ ಸಿ ಅಗ್ರಿ ಆಗಿದೆ. ಮನೆಯೊಳಗೆ ಕೆಲಸ, ಅವು ತೋಟ ಮಾಡ್ತಾರೆ ನನ್ನ ಮಗ. ನಾನು ಒಕ್ಕಲ್ತನ ಮಾಡ್ತೀನಿ. ನಂದಂತೂ ನಿಮ್ಗೆ ಗೊತ್ತೈತಿ, ಹುಟ್ಟೂರಿದ್ದಂಗೆ ಬೀಳಿಗೆ ಬಾಡಗಂಡಿ ಅಂದ್ರೆ ನನಗೆ ನಮ್ಮ ಅಕ್ಕಗಳು ಏನು ಹೇಳ್ತಾರೆ ಅಂದ್ರೆ, ನಿನ್ನ ಬಳಗ ಭಾಳ ಐತಂತಾರೆ ನನಗೆ. ಯಾ ಯಾಕೆ ಏನಂದ್ರೆ ಇವರೆಲ್ಲ ನನ್ನ ಬಳಗಂತ ಹೇಳ್ತಾರೆ. ಎಲ್ಲ ಇದಕ್ಕೂ ಅಲ್ಲಿ ನೀ ಎಲ್ಲ ಅಲ್ಲಿ ಹೋಗ್ತಿ, ಯಾವ ಫಂಕ್ಷನ್ ಇದ್ರೆ ಅಲ್ಲಿ ಚಾಲು ಐತಿ, ಇದೈತಂತಿ, ಈಗ ನಿನ್ನ ಬಳಗಕ್ಕರ ನೀ ಸೇರ್ಕೊಂಡು ಅಂತಂತಾರೆ. ನಾ ಯಾವುದೂ ಫಂಕ್ಷನ್ಗೆ ಹೋಗೋದಿಲ್ಲ, ಹೆಚ್ಚಾನೆಚ್ಚು ಭಾಳ ಕಡ್ಮೆ ನಾವು ಹೋಗೋದು. ಈಗ ನಾ ಇವ್ರದ್ದು ಯಾರ್ದು ಬಿಡೋದಿಲ್ಲ. ನಮ್ಗೆ ಅಗದಿ ಆಗ್ಲಿಕ್ಕಂದ್ರೂ ಎಲ್ಲರ ಅಟೆಂಡ್ ಆಕ್ಕೇನು, ಸ್ವಲ್ಪ ಬರ್ಲಿಕ್ಕಂದ್ರೆ ಬರಲಿಲ್ಲಪ್ಪ ಅಂತೇಳಿ ನನಗೇನೋ ಒಂಥರ ಕಿರಿಕಿರಿ ಆಗುತ್ತೆ. ಆದರೂ ಹೆಂಗಾರ ಕಾಲು ಎಳ್ಕೊತಾರೆ. ನನಗೆ ಈಗ ನಡೆಯೋಕೆ ನನಗೆ ಈಗ ಹೆಲ್ತ್ ಪ್ರಾಬ್ಲಮ್ ಐತಿ, ಅಡ್ಡಾಡಕ್ಕೆ ಬರೋದಿಲ್ಲ ನನಗೆ ರೀ, ಭಾಳ ಕಡಿಮೆ ಐತಿ ನನಗೆ ಅಡ್ಡಾಡಿದ್ರೆ ವೇಟ್ ಬೀಳ್ತೈತೆ, ನಾನು ಭಾರ ಅದೀನಿ. ಎಲ್ಲರ್ಕಿಂತ ನಾ ದಪ್ಪ, ಅವ್ರು ದಪ್ಪ, ನಾವು ಇಬ್ಬರು ಅದೇವಿ, ಎಲ್ಲರೂ ಮೀಡಿಯಮ್ ಅದೇವಿ, ನಮ್ದು ಹಿಂಗೈತಿ. ಆದ್ರೆ ನನಗಿದೆಲ್ಲ ಸಂತೋಷ ಆಗುತ್ತಂದ್ರೆ ಒಮ್ಮೆಲ್ಲರೂ ಬರ್ರಿ, ಒಮ್ಮೆಲ್ಲರೂ ನಮ್ಮ ಮನೆಯೊಳಗೆ ಕೂಡುನು. ನಮ್ಮ ಮನೆ ಅಲ್ಲ, ಎಸ್ ಆರ್ ಪಾಟೀಲ್ರ ಮನ್ಯಾಗ ಕೂಡೋನು. ನನ್ನ ಮನೆ ಅಂದ್ರೆ ನಾನು ತೋರಿಸ್ತೀನಿ, ನಂದು ದೊಡ್ಡದೈತಿ, ಒಂದು ಎಕರೆ ಮೇಲೆ ಐತಿ ನನ್ನ ಮನೆ, ಸಾಮಾನ್ಯ ಇಲ್ಲ ನನ್ನ ಮನೆ. ಒಮ್ಮೆ ಬರ್ರಿ ತುಂಬರ ಮಟ್ಟಿಗೆ ಹೋಗೋಣಂದ್ರೆ ಒಂದು ಸಲ ವ್ಯಾನ್ ತೊಗೊಂಡು ನನ್ನ ಮನೆ ನಂದೆಲ್ಲ ತೋರಿಸ್ತೀನಿ ನಿಮಗೆ. ಅವತ್ತು ಅವ್ರು ಹೇಳಿದ್ರೆ ಮನೆಗೆ ಹೋಗೋಣ ತುಂಬರ ಮಟ್ಟಿಗೆ ಅಂತೇಳಿ, ಲಾಕ್ ಇದ್ದಿದ್ದಿಲ್ಲ ನನ್ನ ಕಡೆ, ಬಿಟ್ಟು ಹೋಗಿದ್ದೆ ನಾನು. ನೇರ್ಲನ್ ತಿನ್ನೋ ಮುಂದೆ ಅವಾಗ ಹೇಳಿದ್ನಲ್ಲ, ಅದ್ರ ಮೇಲೆ ಹಾದು ಬಂದೇವು ನಾವು ತುಂಬರ ಮಟ್ಟಿಗೆ. ಗುಡಿನೂ ನೋಡಿದ್ನಂದ್ರೆ ಮಲ್ಲಯ್ಯನ ಗುಡಿ ಅವತ್ತೇನೋ ಆಗಲಿಲ್ಲ, ಏನೋ ಹೆಂಗೋ ಏನೋ ಟೈಮ್ ಸಿಗಲಿಲ್ಲ. ಒಮ್ಮೆ ಬರ್ತೀನಂದ್ರೆ ನಿಮ್ಮನ್ನೆಲ್ಲರೂ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ. ನಾನು ದೊಡ್ಡದೈತ್ರಿ ಮನೆ, ಹಳೆ ಮನೆ. ಒಮ್ಮೆ ಬರ್ರಿ, ಒಂದು ನೂರು ಮಂದಿ ಎರಡು ನೂರು ಮಂದಿನೂ ಒಳಗನೆ ಒಂದು ಹಾಲ್ನಾಗನ ಇರ್ಬೋದು ನನ್ನ ಮನ್ಯಾಗ. ಬರ್ರಿ, ಒಮ್ಮೆ ಒಮ್ಮೆ ತೋರಿಸ್ಬೇಕಾಗೈತಿ. ನೋಡ್ತನಂದಾರ ಅವ್ರು, ನೋಡ್ತಂದಾಗ ನಾ ಹೋಗುದಿಲ್ಲ, ನಾ ಬರ್ತೀನಿ.
ಅಲ್ರಿ, ನಿಮ್ಮ ಮನಸ್ಸು ನೋಡಿದ್ರ ಆ ಮನಿ ದ್ವಾಳ ಅಂತ ನಮ್ಗೆ ಅನ್ನ ಅರ್ಥ ಆತ.
ಅಲ್ಲ, ಎಲ್ಲರೂ ಹಿಡಿತಾರೆ, ಹಿಡಿಯೋದಿಲ್ಲ ಅನ್ನಂಗಿಲ್ಲ, ಎಲ್ಲರೂ ಹಿಡಿತಾರೆ, ಒಂದು ಹಾಲ್ನಾಗೆ ಹಿಡಿತಾರೆ. ನಾ ನಿಮ್ಮನ್ನ ಬರ್ತೀನಂದ್ರೆ ನಾ ಕರ್ಕೊಂಡು ಒಂದು ಊಟ ಇಡ್ತೇನೆ. ನೀವು ಯಾರ್ಯಾರು ಬರ್ತೀರಿ ಬರ್ರಿ, ಒಂದು ಟೈಮ್ ಕೊಡ್ರಿ ನನಗೆ, ನಾ ಇರೋದ್ರಾಗ ಕೊಡ್ರಿ, ನಾವು ಇರ್ತೇವೆ ಅನ್ನೋದು ಗೊತ್ತಿಲ್ಲ ನನಗೆ. ನಂದೇನೋ ಹೆಲ್ತ್ನು ಬರೋಬ್ಬರಿನೇ ಇಲ್ಲ, ಭಾಳ ಸಮಸ್ಯೆ ಐತಿ. ಆದರೂ ನಾನು ಈಗ ಏನು ಹೇಳ್ತಾರಂದ್ರೆ ನಮ್ಮ ಮಕ್ಕಳು, ನಿನ್ನ ಬಳಗ ಭಾಳ ಐತಂದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ನನಗೆ ಈಗ ನನಗೆಲ್ಲ ನನ್ನ ಮಂದಿ ಒಳಗೆ ನಾ ಇದೀನಿ ನನಗಾಗುತ್ತೆ. ಇದ್ರ ಮೇಲೆ ನನಗೇನೂ ಹೇಳೋಕ್ಕಾಗೋದಿಲ್ಲ. ನಾಲ್ಕು ಮಾತು ಹೇಳಿ ಮುಗಿಸ್ತೀನಿ.
ನಾ ಸರ್ಗತೆ ಶಿಕ್ಷಕರ ಗತೆ ನನಗೇನು ಮಾತಾಡೋಕ್ಕೂ ಬರೋದಿಲ್ಲ. ನನ್ಗೆ ಭಾಳ ಬೆರಿಕೆ ಅಂತಾರೆ ಮಂದಿ, ಜಗಳ ತೆಗಿತೀನಿ ನಾ. ಎದಕ್ಕನ ನನಗೆ ಅವ್ರು ಹೇಳ್ತಾರೆ ನೀವು ಜಗಳ ತೆಗಿತೀರಂತ. ಅದೇನೋ ನನ್ನ ಸಹನ ಇಲ್ಲ, ಬಂದು ಬಿಡ್ತೈತೆ ನನಗೆ ಅದು.
ಮೌನ ಅದಿರಲ್ಲ, ಅದ ಮೌನ ಇದ್ದಿದ್ದ ಚಲೋ ಅದು.
ನಾನು ನಿಮ್ಮಂಗೆ ಮಾತಾಡೋಕೆ ನನ್ಗೆ ಬರೋದಿಲ್ಲ. ಬರ್ರಿ ಒಮ್ಮೆ, ಯಾವಾಗ ಬರ್ತೀರಿ? ನಿಮ್ಗೆ ಹೇಳ್ತೀನ ಈಗ. ಅಲ್ಲಿ ನೀವು ಬರೋದಿಲ್ಲ ಅಂತಿರಲ್ಲ ನಮ್ಮ ಬಾಡ್ಗಂಡಿಗೆ, ನಮ್ಮ ನಮ್ಮ ತುಮರ್ಮಟ್ಟಿಗೆ ಬರ್ರಿ ನೀವು. ನಾ ಬರ್ತೀನಿ ಅಂದ್ರೆ ನಾ ಊಟ ಇಟ್ಕೊತೀನಿ. ನಮ್ಮ ಇಷ್ಟ, ಸರ್ ಬರ್ತಾರೆ, ಯಾರು ಬರ್ತೀರಿ? ನನ್ನ ಮನೆಯಾರ ಬರೋದಿಲ್ಲ ಲಾಸ್ಟ್. ವಂದನೆಗಳು.